ಇದ್ಯಾವ್ದಿದು ಶಕ್ತಿ ವಿವಾದ? ಏನಿದು ಶಕ್ತಿ ವಿರುದ್ಧದ ಹೋರಾಟ? ಪ್ರಧಾನಿ ಮೋದಿ ಜೀವ ಬೇಕಾದ್ರೂ ಕೊಡ್ತೇನೆ ಅಂತ ಹೊರಟಿರುವಂತಹ ಆ ಶಕ್ತಿ ಯಾವುದು? ನಿಜವಾಗಿ ರಾಹುಲ್ ಗಾಂಧಿ ಹೇಳಿರುವಂತಹ ಶಕ್ತಿ ಯಾವುದು? ನಿಜವಾಗಿ ಈಗ ದೇಶದಲ್ಲಿ ವಿಜೃಂಭಿಸ್ತಾ ಇರುವಂತಹ ಶಕ್ತಿ ಯಾವುದು? ಆ ಶಕ್ತಿ ಈ ದೇಶಕ್ಕೆ ತಂದಿರುವಂತಹ ಆಪತ್ತು ಎಂಥದ್ದು? ಯಾಕೆ ಈ ಚುನಾವಣೆಯಲ್ಲಿ ಶಕ್ತಿ ವರ್ಸಸ್ ಶಕ್ತಿ ನಡೀತಾ ಇದೆ? ರಾಹುಲ್ ಗಾಂಧಿ ಹೇಳಿದಂತಹ ಶಕ್ತಿ ವಿಚಾರವನ್ನ ಪ್ರಧಾನಿ ಮೋದಿ ಹೇಗ್ ತಮಗ್ ಬೇಕಾದಂತೆ ಹಿಂದುತ್ವಕ್ಕೆ ತಿರುಗಿಸ್ಕೊಂಡಿದ್ದಾರೆ? ಅಷ್ಟಕ್ಕೂ ರಾಹುಲ್ ಗಾಂಧಿ ಅವರ ಹೇಳಿಕೆಯಲ್ಲಿ ಮೋದಿ ಏನನ್ನ ಕಂಡ್ರು? ಪ್ರಾಣವನ್ನೇ ಪಣಕ್ಕಿಡುವಂತಹ ಮಾತನ್ನ ಮೋದಿ ಅವರು ಯಾಕೆ ಹೇಳಿದ್ರು? ಜನಸಾಮಾನ್ಯರನ್ನ ಮತ್ತೊಮ್ಮೆ ಈ ನೆಪದಲ್ಲಿ ಬುಟ್ಟಿಗೆ ಬೀಳಿಸೋದಿಕ್ಕೆ ತಂತ್ರ ರೂಪಿಸ್ಬಿಟ್ರ ಅವರು?
इंडी अलायंस ने अपनी घोषणा पत्र जाहिर किया और उन्होंने कहा है कि उनकी लड़ाई शक्ति के खिलाफ है। मेरे लिए हर मां शक्ति का रूप है, हर बेटी शक्ति का रूप है। इंडी अलायंस ने अपना घोषणा पत्र शक्ति को खत्म करने के लिए किया है। मैं इस चुनौती को स्वीकार करता हूं और मैं इन शक्ति स्वरूपा माताओं बहनों की रक्षा के लिए जान की बाजी लगा दूंगा।
ಮುಂಬೈನ ಶಿವಾಜಿ ಪಾರ್ಕ್ ರ್ಯಾಲಿಯಲ್ಲಿನ ರಾಹುಲ್ ಗಾಂಧಿ ಅವರ ಭಾಷಣ ಕೇಳಿದವರಿಗೆ ಅವ್ರು ಯಾವ ಶಕ್ತಿಯ ವಿಚಾರವಾಗಿ ಮಾತನಾಡಿದ್ರು ಅನ್ನೋದು ಸರಿಯಾಗಿನೇ ಗೊತ್ತಿರತ್ತೆ.
नरेंद्र मोदी के खिलाफ लड़ रहे हैं? नहीं, हम एक व्यक्ति के खिलाफ भी नहीं लड़ रहे हैं। ना हम बीजेपी के खिलाफ लड़ रहे हैं, ना हम एक व्यक्ति के खिलाफ लड़ रहे हैं। एक व्यक्ति को चेहरा बनाकर ऊपर डाल रखा है। हिंदू धर्म में शक्ति शब्द होता है, हम शक्ति से लड़ रहे हैं, एक शक्ति से लड़ रहे हैं। अब सवाल उठता है, वो शक्ति क्या है? जैसे किसी ने यहां कहा राजा की आत्मा ईवीएम में है। सही है, सही है, राजा की आत्मा ईवीएम में है, हिंदुस्तान की हर संस्था में है, ईडी में है, सीबीआई में है, इनकम टैक्स डिपार्टमेंट में है। एक वरिष्ठ नेता, नाम नहीं लेना चाहता हूं, इसी प्रदेश के एक वरिष्ठ नेता कांग्रेस पार्टी को छोड़ते हैं और रो के कहते हैं, मेरी मां से रो के कहते हैं कि सोनिया जी मुझे शर्म आ रही है, मेरे में इन लोगों से, इस शक्ति से डरने लड़ने की हिम्मत नहीं है, मैं जेल नहीं जाना चाहता हूं। और ये एक नहीं है, ऐसे हजारों लोग डराए गए हैं। क्या आप सोचते हो शिवसेना के लोग, एनसी के लोग ऐसे ही चले गए? नहीं, जिस शक्ति की मैं बात कर रहा हूं, उन्होंने उनका गला पकड़कर उनको बीजेपी को ओर किया है।
और वो सब डर के गए हैं।
ಆದ್ರೆ ಮೋದಿ ಆ ವಿಚಾರವನ್ನ ತೆಗೆದುಕೊಂಡು ಈಗ ಮಾತಾಡ್ತಾ ಇರೋದು ಯಾವ ಶಕ್ತಿ ಬಗ್ಗೆ? ಕಾಂಗ್ರೆಸ್ ವಕ್ತಾರೆ ಸುಪ್ರಿಯಾ ಶ್ರೀನೇತ್ ಒಂದು ಪೋಸ್ಟರ್ ಅನ್ನ ಶೇರ್ ಮಾಡ್ಕೊಂಡಿದ್ದಾರೆ. ರಾಹುಲ್ ಕಿ ಶಕ್ತಿ ಮತ್ತು ಮೋದಿ ಕಿ ಶಕ್ತಿ ಅನ್ನುವಂಥ ಹೆಸರಲ್ಲಿ ಎರಡು ಚಿತ್ರಗಳು ಅದರಲ್ಲಿವೆ. ಅದರಲ್ಲಿ ಒಂದ್ ಕಡೆ ರಾಹುಲ್ ಗಾಂಧಿ ಜೊತೆ ಮಹಿಳೆಯರಿದ್ದಾರೆ, ಇನ್ನೊಂದ್ರಲ್ಲಿ ಮೋದಿ ಜೊತೆ ನ್ಯೂಸ್ ಚಾನೆಲ್, ಫೇಸ್ಬುಕ್, ವಾಟ್ಸ್ಆಪ್, ಯೂಟ್ಯೂಬ್ಗಳಿವೆ. ಹಾಗೇನೆ ಅದಾನಿ, ಮೋಹನ್ ಭಾಗವತ್, ಬ್ರಿಜ್ ಭೂಷಣ್ ಸಿಂಗ್ ಜೊತೆಗೆ IT, CBI, ED ಇವೆಲ್ಲ ಇವೆ. ಅವು ಮೋದಿ ಶಕ್ತಿಗಳಾಗಿವೆ ಅನ್ನೋದನ್ನ ಆ ಪೋಸ್ಟರ್ ಹೇಳ್ತಾ ಇದೆ. ಶಕ್ತಿಯ ರಕ್ಷಣೆಗಾಗಿ ತನ್ನ ಪ್ರಾಣವನ್ನೇ ಪಣಕ್ಕಿಡುವ ಮಾತಾಡುವಷ್ಟರ ಮಟ್ಟಿಗೆ ಮೋದಿ ಹೋಗುವ ಹಾಗೆ ಏನಾಯ್ತು? ರಾಹುಲ್ ಮಾತಾಡೋದ್ರಲ್ಲಿ ಏನಿತ್ತು? ಯಾರಾದ್ರೂ ಒಬ್ಬ ವಿಪಕ್ಷ ನಾಯಕ ದೇಶದ ತಾಯಂದ್ರು ಸಹೋದರಿಯರ ವಿರುದ್ಧ ಹೋರಾಡ್ತೇವೆ ಅಂತ ಹೇಳೋದಕ್ಕೆ ಸಾಧ್ಯ ಇದೆಯಾ? ರಾಹುಲ್ ಗಾಂಧಿ ಅವರು ಹೇಳಿದ್ದೇನು ಮತ್ ಅದನ್ನ ಬಳಸ್ಕೊಂಡು ಹೇಗೆ ಜನರಲ್ಲಿ ವಿಷ ಬೀಜ ಬಿತ್ತುವ ಹಾಗೆ ಮೋದಿ ಹೇಳಿದ್ದೇನು ಅನ್ನೋದು ಇಲ್ಲಿ ಸ್ಪಷ್ಟ. ಈ ದೇಶದ ಸರ್ಕಾರದ ಬಗ್ಗೆ EVM, ED, IT, CBI ಅನ್ನ ಬಳಸ್ಕೊಂಡು ದುರಾಡಳಿತ ನಡೆಸ್ತಾ ಇರುವಂತಹ ಶಕ್ತಿಯ ಬಗ್ಗೆ ರಾಹುಲ್ ಮಾತಾಡಿದ್ರು. ಆದ್ರೆ ಅದನ್ನ ಉದ್ದೇಶಪೂರ್ವಕವಾಗಿ ತಿರುಚಿ ತಾಯಂದಿರು ಮತ್ತು ಸಹೋದರಿಯರ ರಕ್ಷಣೆಗೆ ಪ್ರಾಣ ಕೊಡೋದಿಕ್ಕೂ ಸಿದ್ಧ ಅಂತ ಅತಿ ಭಾವುಕತೆಯ ನಾಟಕ ಮಾಡಿದ್ಯಾಕೆ ಮೋದಿ? ಕುಸ್ತಿಪಟು ವಿನೇಶ್ ಫೋಗಟ್ ಇದ್ರ ಬಗ್ಗೆನೇ ಟ್ವೀಟ್ ಮಾಡಿದ್ದಾರೆ. ವಿಪಕ್ಷ ನಾಯಕನ ಭಾಷಣಕ್ಕೆ ಪ್ರತ್ಯುತ್ತರ ಕೊಡೋದಿಕ್ಕೆ ಮಹಿಳಾ ಶಕ್ತಿಯ ವಿಚಾರವನ್ನ ಎತ್ಕೊಂಡು ಗೊಂದಲ ಸೃಷ್ಟಿಸಿರುವಂತಹ ಮೋದಿ ಒಳ್ಳೆ ಸ್ಪಿನ್ ಮಾಸ್ಟರ್ ಅಂತ ಅವರು ಟೀಕೆ ಮಾಡಿದ್ದಾರೆ. ತಾಯಂದ್ರು ಸಹೋದರಿಯರ ರಕ್ಷಣೆಗೆ ಪ್ರಾಣ ಕೊಡುವ ಮಾತಾಡುವಂತಹ ಮೋದಿ ಮಹಿಳಾ ಕುಸ್ತಿಪಟುಗಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿದ್ದ ಅವರದೇ ಪಕ್ಷದ ಬ್ರಿಜ್ ಭೂಷಣ್ ಸಿಂಗ್ ವಿಚಾರದಲ್ಲಿ ಏನ್ ಮಾಡಿದ್ರು? ಅಲ್ಲಿನ ನಡವಳಿಕೆಯಲ್ಲಿಯೇ ಮೋದಿ ತಾವೇನು ಅನ್ನೋದನ್ನ ಸಾಬೀತು ಮಾಡ್ಬಿಟ್ಟಿದ್ದಾರೆ ಅಂತ ವಿನೇಶ್ ಫೋಗಟ್ ಟೀಕೆ ಮಾಡಿದ್ದಾರೆ. ಪಕ್ಕದಲ್ಲೇ ಅತ್ಯಾಚಾರಿಗಳನ್ನ, ಮಹಿಳಾ ಕ್ರೀಡಾಪಟುಗಳಿಗೆ ಲೈಂಗಿಕ ಕಿರುಕುಳ ಕೊಟ್ಟವರನ್ನ ಇಟ್ಕೊಂಡು ಅವರನ್ನ ರಕ್ಷಿಸೋದಿಕ್ಕೆ ಮೌನ ವಹಿಸಿದ್ದು, ಈಗ ಪ್ರಾಣ ಕೊಡೋದಿಕ್ಕೂ ಸಿದ್ಧ ಅಂತ ಹೇಳ್ತಿರೋದು ಇದೇ ಮೋದಿ ಅಲ್ವಾ? ಮೋದಿಯದ್ದೇ ಕ್ಷೇತ್ರ ವಾರಣಾಸಿಯಲ್ಲೇ ಬೇಟಿ ಬಚಾವೋ ಘೋಷಣೆಯ ಬಂಡವಾಳ ಬಯಲಾಗಿತ್ತಲ್ವಾ? ಪ್ರಧಾನಿಯ ನಾರಿ ಶಕ್ತಿ ಕುರಿತ ಟ್ವೀಟ್ ಅನ್ನ ರೀಟ್ವೀಟ್ ಮಾಡುವ, ಅದ್ರ ಪಕ್ಕದಲ್ಲೇ ನಿಂತ್ಕೊಳ್ಳುವಂತ ಅವರದೇ ಬಿಜೆಪಿಯ ಮಂದಿ ಸಾಮೂಹಿಕ ಅತ್ಯಾಚಾರ ಕೇಸ್ನಲ್ಲಿ ಬಂಧನಕ್ಕೆ ಒಳಗಾಗಿದ್ರಲ್ವಾ? ಬನಾರಸ್ ಹಿಂದೂ ವಿವಿ ಕ್ಯಾಂಪಸ್ನಲ್ಲಿಯೇ ವಿದ್ಯಾರ್ಥಿನಿ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆದಿತ್ತು. ಅಂಥದ್ದೊಂದು ಕರಾಳ ಘಟನೆ ನಡೆದು 2 ತಿಂಗಳುಗಳೇ ಕಳೆದು ಹೋದ್ರು. ಕಡೆಗೆ ಪ್ರತಿಭಟನೆಗಳು ಶುರುವಾದ ಮೇಲೆ ಅತ್ಯಾಚಾರ ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿತ್ತು. ಬಂಧಿತರು ಯಾರು? ಅದೇ ಮೋದಿ ಕ್ಷೇತ್ರ ವಾರಣಾಸಿಯ ಬಿಜೆಪಿ IT ಸೆಲ್ನವರು. ಒಬ್ಬ ವಾರಣಾಸಿ ಬಿಜೆಪಿ IT ಸೆಲ್ನ ಸಂಯೋಜಕ ಕುನಾಲ್ ಪಾಂಡೆ, ಮತ್ತೊಬ್ಬ IT cell ಸಹ ಸಂಯೋಜಕ ಸಕ್ಷಮ್ ಪಟೇಲ್ ಹಾಗೂ ಮೂರನೆಯವನು IT cell ಕಾರ್ಯ ಸಮಿತಿ ಸದಸ್ಯ ಆನಂದ್ ಅಲಿಯಾಸ್ ಅಭಿಷೇಕ್ ಚೌಹಾಣ್ ಬಂಧಿತರಾಗಿದ್ರು. ಈ ಆರೋಪಿಗಳು ಬಿಜೆಪಿಯ ಹಲವಾರು ನಾಯಕರ ಜೊತೆ ಕಾಣಿಸ್ಕೊಳ್ಳೋ ಹಾಗೆ ಪ್ರಧಾನಿ ಮೋದಿ ಜೊತೆ ಕೂಡ ಫೋಟೋಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದವರು ಆಗಿದ್ರು. ಕಳೆದ 10 ವರ್ಷಗಳಿಂದ ಮೋದಿಯದ್ದೇ ಆಡಳಿತ ಈ ದೇಶದಲ್ಲಿದೆ.
ಮೋದಿ ಅವರು ಕ್ರಾಂತಿಕಾರಿ ಅಭಿವೃದ್ಧಿ ಮಾಡಿದ್ದಾರೆ ಅನ್ನೋದಾದ್ರೆ ಅವುಗಳನ್ನೇ ಹೇಳಿ ಮತ ಯಾಕೆ ಹೇಳ್ತಾ ಇಲ್ಲ? ನಾವು ಕಳೆದ 10 ವರ್ಷಗಳಲ್ಲಿ ಇಷ್ಟೊಂದು ಅಭಿವೃದ್ಧಿ ಮಾಡಿದೀವಿ, ಇಷ್ಟು ಬೆಲೆ ಏರಿಕೆಯನ್ನ ತಡೆದಿದ್ದೀವಿ, ಇಷ್ಟು ಕೋಟಿ ಉದ್ಯೋಗವನ್ನ ಸೃಷ್ಟಿ ಮಾಡಿದೀವಿ, ಇಷ್ಟು ರೈತರ ಆದಾಯವನ್ನ ಹೆಚ್ಚಿಗೆ ಮಾಡಿದೀವಿ ಅಂತ ಹೇಳಿನೇ ಯಾಕೆ ಮತ ಕೇಳ್ತಾ ಇಲ್ಲ ಮೋದಿಜಿ ಅವರು? ಮತ ಗಳಿಸೋದಿಕ್ಕಾಗಿ ಯಾಕೆ ಅವರು ಬರೀ ಹಿಂದುತ್ವ ಅಥವಾ ಭಾವನಾತ್ಮಕ ವಿಚಾರಗಳ ಮೊರೆ ಹೋಗುವಂತ ಸ್ಥಿತಿ ಬಂದಿದೆ? ಯಾಕೆ ಇವರಿಗೆ ವಿಪಕ್ಷ ನಾಯಕರ ಭಾಷಣದ ಸಾಲುಗಳನ್ನ ತಿರುಚಿ ಅದಕ್ಕೆ ಮಸಾಲೆ ಹಚ್ಚಿ ಸುಳ್ಳು ಬೆರೆಸಿ ಜನರನ್ನ ತಪ್ಪು ದಾರಿಗೆಳೆಯುವಂತ ಹುನ್ನಾರಾನೇ ಗತಿಯಾಗಿದೆ? ಧರ್ಮದ ಮೇಲೆ ದಾಳಿಯಾಗಿದೆ, ಧರ್ಮದ ರಕ್ಷಣೆಗಾಗಿ ಪ್ರಾಣ ಕೊಡೋದಿಕ್ಕೂ ಸಿದ್ಧ ಅಂತ ಯಾಕೆ ಸುಳ್ಳೆ ಹೇಳಿ ಮತ್ತೆ ಓಟ್ ಪಡಿಬೇಕಾದಂತಹ ದುಸ್ಥಿತಿ ಇದೆ ಇವರಿಗೆ? ಇಲ್ಲಿಯವರೆಗೂ ಹೇಳಿದಂತಹ ಸುಳ್ಳುಗಳ ಹೊರೆ ಸಾಲದ ಮೂರನೇ ಬಾರಿಗೆ ಅಧಿಕಾರಕ್ಕೆ ಬರೋದಿಕ್ಕೂ ಕೂಡ ಮತ್ತಷ್ಟು ಸುಳ್ಳುಗಳೇ ಬಿಟ್ರೆ ಬೇರೆ ಗತಿನೇ ಇಲ್ವಾ ಇವರಿಗೆ? ವಿಪಕ್ಷದವರು ಮತ್ತೆ ಮತ್ತೆ ಹಿಂದೂ ಧರ್ಮಕ್ಕೆ ಅವಮಾನ ಮಾಡ್ತಾ ಇದ್ದಾರೆ ಅಂತೆಲ್ಲ ಹೇಳೋ ಮೂಲಕನೇ ಮೋದಿ ಓಟ್ ಪಡಿಬೇಕಾಗಿದ್ಯಾ? ರಾಹುಲ್ ಗಾಂಧಿ ಈ ಬಗ್ಗೆ ಟ್ವೀಟ್ ಮಾಡಿದ್ದು ಬಹುಶಃ ಮೋದಿ ಅವರಿಗೆ ನನ್ನ ಮಾತುಗಳು ಇಷ್ಟ ಆಗಿಲ್ಲ ಅಂತ ಕಾಣಿಸುತ್ತೆ. ನನ್ನ ಮಾತುಗಳಲ್ಲಿ ಸತ್ಯ ಇದೆ ಅಂತ ಅವ್ರಿಗೆ ಗೊತ್ತಿದೆ. ಯಾವ ಶಕ್ತಿ ಬಗ್ಗೆ ನಾನ್ ಹೇಳಿದ್ದೇನೋ, ಯಾವ ಶಕ್ತಿಯ ವಿರುದ್ಧ ಹೋರಾಟ ಮಾಡ್ಬೇಕು ಅಂತ ನಾನು ಹೇಳಿದ್ದೇನೋ ಆ ಶಕ್ತಿ ಮೋದಿ ಅವರೇ ಆಗಿದ್ದಾರೆ ಅಂತ ಅವ್ರು ಹೇಳಿದ್ದಾರೆ. ದೇಶದ ಎಲ್ಲಾ ಸಂಸ್ಥೆಗಳನ್ನ ED, IT, CBI ಅಂತ ಏಜೆನ್ಸಿಗಳನ್ನ ತಮ್ಮ ಬೆರಳ ತುದಿಯಲ್ಲಿ ಆಡಿಸ್ತಾ ಇರುವಂತಹ ಮೋದಿ, ಮೀಡಿಯಾಗಳನ್ನ ಹತೋಟಿಯಲ್ಲಿ ಇಟ್ಕೊಂಡಿರುವಂತಹ ಮೋದಿ, ದೇಶದ ಎಲ್ಲ ವಿಭಿನ್ನ ಧ್ವನಿಗಳನ್ನ ಹತ್ತಿಕ್ಕತ್ಲೆ ಬಂದಿರುವಂತಹ ಶಕ್ತಿ ವಿರುದ್ಧ ತಮ್ಮ ಹೋರಾಟ ಅಂತ ರಾಹುಲ್ ಅವರು ಹೇಳಿದ್ರು. ಈ ದೇಶದ ರೈತರು ಒಂದು ಸಣ್ಣ ಸಾಲ ತೆಗೆದುಕೊಂಡ್ರೆ ಕಡೆಗೆ ಬ್ಯಾಂಕುಗಳ ಕಿರುಕುಳ ತಾಳಲಾಗದೆ ಆತ್ಮಹತ್ಯೆಗೆ ಶರಣಾಗುವಾಗ ಇದೇ ಮೋದಿ ಜೊತೆ ಕ್ಯಾಮ್ರಾ ಮುಂದೆ ಮಿಂಚುವಂತ ಮಂದಿ ಕೋಟಿ ಕೋಟಿ ಹಣಕ್ಕೆ ಪಂಗನಾಮ ಹಾಕಿ ವಿದೇಶಕ್ಕೆ ಪರಾರಿಯಾಗಿದ್ದಾರೆ. ಇಂತಹ ಸ್ಥಿತಿಗೆ ಕಾರಣವಾಗಿರುವಂತಹ ಶಕ್ತಿ ವಿರುದ್ಧ, ಯುವಕರನ್ನ ಉದ್ಯೋಗ ಕೊಡದೆ ಹತಾಶಗೊಳಿಸಿರುವಂತಹ ಶಕ್ತಿ ವಿರುದ್ಧ, ಈ ದೇಶದ ಬಡವರ ಮೇಲೆ GST ಹೇರಿರುವಂತಹ ಶಕ್ತಿಯ ವಿರುದ್ಧ, ಬೆಲೆ ಏರಿಕೆಗೆ ಲಗಾಮು ಹಾಕದಂತಹ ಶಕ್ತಿಯ ವಿರುದ್ಧ ತಮ್ಮ ಹೋರಾಟ ಅನ್ನೋದನ್ನೇ ರಾಹುಲ್ ಅವರು ಮತ್ತೊಮ್ಮೆ ಸ್ಪಷ್ಟಪಡಿಸಿದ್ದಾರೆ. ತಾವು ಹೇಳಿರೋದು ಅಧರ್ಮ, ಭ್ರಷ್ಟಾಚಾರ ಮತ್ತು ಅಸತ್ಯದ ಶಕ್ತಿ ಅಂತ ರಾಹುಲ್ ಸ್ಪಷ್ಟಪಡಿಸಿದ್ದಾರೆ. ಮೋದಿ ಹಿಂದೆ ಪ್ರಬಲ ಉದ್ಯಮಿಗಳಿದ್ದು ಅವರೇ ಎಲ್ಲವನ್ನ ನಿಯಂತ್ರಿಸುವ ಶಕ್ತಿಯಾಗಿದ್ದಾರೆ. ಆ ಶಕ್ತಿಯನ್ನ ಕೊನೆಗಾಣಿಸುವಂತಹ ಮಾತನ್ನಷ್ಟೇ ರಾಹುಲ್ ಹೇಳಿರೋದು. ಆದ್ರೆ ಈ ಸತ್ಯವನ್ನ ಮರೆಮಾಚಿದಂತಹ ಮೋದಿ ಯಾವ ಶಕ್ತಿಯ ವಿಚಾರವನ್ನ ಎತ್ಕೊಂಡ್ಬಿಟ್ರು? ಶಕ್ತಿ ಅಂತ ಹೇಳಿದ ಕೂಡ್ಲೆ ಕೆಟ್ಟ ಶಕ್ತಿಗಳು ಇವೆ ಅಲ್ಲ, ಆ ಕೆಟ್ಟ ಶಕ್ತಿಗಳನ್ನ ರಕ್ಷಣೆ ಮಾಡೋದಕ್ಕೆ ಮೋದಿ ಶತಪ್ರಯತ್ನ ಮಾಡ್ತಾ ಇರೋದು ಯಾಕೆ? ಅವರದೇ ಪಕ್ಷದ ಸಂಸದನ ವಿರುದ್ಧ ಮಹಿಳಾ ಕುಸ್ತಿಪಟುಗಳು ಲೈಂಗಿಕ ದೌರ್ಜನ್ಯದ ಆರೋಪ ಮಾಡಿದಾಗ, ನಮಗ್ ನ್ಯಾಯ ಕೊಡಿ ಅಂತ ಬೀದಿಗಿಳಿದಾಗ ಮೋದಿ ಸರ್ಕಾರ ಹೇಗೆ ಆ ಕುಸ್ತಿಪಟುಗಳ ವಿಚಾರದಲ್ಲಿ ಕ್ರೂರವಾಗಿ ನಡ್ಕೊಳ್ತು, ಹೇಗೆ ಆ ಹೆಣ್ಣು ಮಕ್ಕಳ ಕಣ್ಣೀರಿಗೆ ಕಾರಣ ಆಯ್ತು ಅನ್ನೋದನ್ನ ಇಡೀ ಜಗತ್ತೇ ನೋಡಿದೆ. ಇಂಥವ್ರು ಈಗ ವಿಪಕ್ಷ ನಾಯಕ ಹೇಳಿಯೇ ಇರದ ವಿಚಾರಕ್ಕೆ ಸಂಬಂಧಿಸಿ ಸುಳ್ಳುಗಳನ್ನ ಪೋಣಿಸಿ ಚುನಾವಣೆಯ ವಿಷಯವಾಗಿಸೋದಕ್ಕೆ ಯತ್ನಿಸ್ತಾ ಇರೋದು ನಿಜಕ್ಕೂ ಬಿಜೆಪಿಯ ದುರವಸ್ಥೆಗೆ ಸಾಕ್ಷಿ. ಇವರದೇ ಸರ್ಕಾರ ಜಾರಿಗೆ ತಂದಿದ್ದಂತಹ ಚುನಾವಣಾ ಬಾಂಡ್ ಯೋಜನೆಯನ್ನ ಅಸಂವಿಧಾನಿಕ ಅಂತ ಸುಪ್ರೀಂ ಕೋರ್ಟ್ ರದ್ದುಪಡಿಸಿತು. ಅಂತಹದೊಂದು ಅಸಂವಿಧಾನಿಕ ಶಕ್ತಿಯನ್ನ ದೇಶದಲ್ಲಿ ಜಾರಿಗೆ ತಂದಂತಹ ಶಕ್ತಿ ಯಾವುದು? ಈ ವಿಚಾರದಲ್ಲಿ ಮಾತಾಡೋದಕ್ಕೆ ಮೋದಿ ಶಕ್ತಿ ಇಲ್ವಾ?
ತಮ್ಮ ಅಪಾರ ಶಕ್ತಿಯನ್ನ ಬಳಸ್ಕೊಂಡು ಯಾಕೆ ಒಂದೇ ಒಂದು ಮುಕ್ತ ಸುದ್ದಿಗೋಷ್ಠಿಯನ್ನ ಎದುರಿಸೋದಿಕ್ಕೆ ಪ್ರಧಾನಿ ಮೋದಿಗೆ ಆಗ್ತಾ ಇಲ್ಲ? ಸುಳ್ಳು ಹೇಳೋದಿಕ್ಕೆ, ಬರೀ ಸುಳ್ಳುಗಳನ್ನ ಮಾತ್ರ ಹೇಳೋದಿಕ್ಕೆ, ದ್ವೇಷ ಹರಡೋದಿಕ್ಕೆ, ಭಾವನಾತ್ಮಕ ವಿಷಯಗಳನ್ನ, ಧರ್ಮದ ವಿಚಾರವನ್ನ ಎತ್ಕೊಂಡು ಜನರನ್ನ ಮರಳು ಮಾಡೋದಿಕ್ಕೆ ಮತ್ತು ಆ ಮೂಲಕನೇ ಮತ್ತೆ ಅಧಿಕಾರಕ್ಕೆ ಏರೋದಿಕ್ಕೆ ಕಸರತ್ತು ಮಾಡ್ತಾ ಇರೋರು ಯಾರು? ಇದು ದುಷ್ಟಶಕ್ತಿ ಅಲ್ವಾ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.